ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ನಮಸ್ಕಾರ ಎಲ್ಲರಿಗೂ, P N C I B news ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಸುದ್ದಿ ಪ್ರಸಾರ ಎಲ್ಲರ ನಿಮ್ಮ ಮನದಾಂಗಳದಲ್ಲಿ. ಕಲಬುರಗಿ ಜಿಲ್ಲೆಯಿಂದ ಒಂದು ಮಹತ್ವದ ಕಾನೂನು ಸುದ್ದಿ. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಕಲಬುರಗಿ ಮತ್ತು ಕಲಬುರಗಿ ಜಿಲ್ಲಾ ನ್ಯಾಯವಾದಿಗಳ ಸಂಘ ಕಲಬುರಗಿ ಇವರ ಸಂಯುಕ್ತಾಶ್ರಯದಲ್ಲಿ ಕಾನೂನು ಸ್ವಯಂ ಸೇವಕರಿಗಾಗಿ ನಾಲ್ಕು ದಿನಗಳ ತರಬೇತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮವು ಗುಲ್ಬರ್ಗಾ ನ್ಯಾಯವಾದಿಗಳ ಸಂಘದ ಹೊಸ ಸಭಾಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಗೌರವಾನ್ವಿತ ಶ್ರೀ ಜಿ ಎಲ್ ಲಕ್ಷ್ಮೀನಾರಾಯಣ್ ಸರ್ ಅವರು, ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಶ್ರೀನಿವಾಸ್ ನವಲೆ, ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತು ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಕಲಬುರಗಿ ಉಪಸ್ಥಿತರಿದ್ದರು. ಶ್ರೀ ಎಸ್ ವಿ ಪಸಾರ್, ಅಧ್ಯಕ್ಷರು, ಗುಲ್ಬರ್ಗಾ ನ್ಯಾಯವಾದಿಗಳ ಸಂಘ ಕಲಬುರಗಿ ಇವರು ಕೂಡ ಉಪಸ್ಥಿತರಿದ್ದರು. ಶ್ರೀ ಎಸ್ ಬಿ ವಾಡಿ, ಕಾರ್ಯದರ್ಶಿಗಳು, ಗುಲ್ಬರ್ಗಾ ನ್ಯಾಯವಾದಿಗಳ ಸಂಘ ಕಲಬುರಗಿ ಇವರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ಬೆಂಗಳೂರು ಮೂಲದ ಔಟ್ಲಾ ಸಂಸ್ಥೆಯ ತಜ್ಞರು ತರಬೇತಿಯನ್ನು ನೀಡಿದರು. ಅವರ ಹೆಸರುಗಳು ಹೀಗಿದೆ: ವಿಭಾ ನಾಡಿಗ, ವೆಂಕಟೇಶ್ ಎಚ್, ಜೋಮಿ ಜಾಯ್, ಔಟ್ಲಾ ಸಂಸ್ಥೆ ಬೆಂಗಳೂರು. ಈ ತರಬೇತಿಯ ಮೂಲಕ ಕಾನೂನು ಅರೆಕಾಲಿಕ ಸ್ವಯಂ ಸೇವಕರಿಗೆ ಚ ಕಾನೂನು ಜಾಗೃತಿ ಮತ್ತು ಜನಸೇವಾ ಕಾರ್ಯಗಳಲ್ಲಿ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುವ ಕುರಿತು ಮಹತ್ವದ ಮಾಹಿತಿಯನ್ನು ನೀಡಲಾಯಿತು. ಇದು news P N C I B news Kalaburagi. ಧನ್ಯವಾದಗಳು.
ಕೇಸ್ನ ನಿಮ್ದು ಈಗ ಎಲ್ಲ ಆನ್ಲೈನ್ ಅಲ್ಲೇ ಮಾಡಿರೋದ್ರಿಂದ ನಿಮ್ದು ಯಾವುದೇ ಎಫ್ I R ಆಗಲಿ ಅಥವಾ ನಿಮ್ದು ಡಿಗ್ರಿ ಬಂದಿರಲಿ, ಆದೇಶ ಬಂದಿರಲಿ, ನೀವು ಸೊ ಯೂಶಲಿ ಆಗಿ ಇ ಕೋರ್ಟ್ ಸರ್ವಿಸ್ ಆ್ಯಪ್ ಅಲ್ಲಿ ಹೋಗ್ಬಿಟ್ಟು ನೀವು ಚೆಕ್ ಮಾಡ್ಬೋದು. ಸೊ ಲಾ ಸ್ಟೂಡೆಂಟ್ಗಳಿಗೆ ಆಲ್ಮೋಸ್ಟ್ ಅದು ಗೊತ್ತಿರುತ್ತೆ. ಗೊತ್ತಿಲ್ಲದವರು ನೀವು ಸ್ವಲ್ಪ ನೋಡಿ ತಿಳ್ಕೊಳ್ಳಿ. ಫೋನಲ್ಲಿ ಇ ಕೋರ್ಟ್ ಆ್ಯಪ್ ಅಂತ ಇದೆ, ಆ ಆ್ಯಪ್ ಅಲ್ಲಿ ಹೋಗ್ಬಿಟ್ಟು ಯಾವ ಕೋರ್ಟು, ಕೇಸ್ ನಂಬರ್ ಹಾಕ್ಬಿಟ್ಟು, ಆಮೇಲೆ ಇದು ಪಾರ್ಟಿ ಹೆಸರು ಏನು ಕೇಳುತ್ತೆ ಅದನ್ನೆಲ್ಲ ನೀಟಾಗಿ ಹಾಕಿ ಅದು ಎಷ್ಟು ಮಾಡುತ್ತೆ. ಹೇಗೆ ಅನುಸಾರ.